Krishihonda ಎಷ್ಟಡಿ ಉದ್ದ ಇದೆ ಸರ್ ಇದು?
ಸರ್ ಹಿಂಗೆ 200 ಅಡಿ ಉದ್ದ ಇದೆ ಸರ್.
ಅಗಲ
ಹಿಂಗೆ ಅಗಲ 150 ಅಡಿ ಇದೆ ಸರ್.
ಡೆತ್ ಅಂದರೆ ಒಳಗಡೆ 30 ಅಡಿ.
30 ಅಡಿ ಇದೆ ಸರ್.
ಅಂದರೆ ಇದು ಟೋಟಲ್ ಎಷ್ಟು ಎಕರೆಗೆ ಕವರ್ ಆಗಿದೆ ಸರ್?
1 ಎಕರೆಯಲ್ಲಿ ಬರುತ್ತೆ ಸರ್.
ಒಂದು ಎಕರೆಯಲ್ಲಿ ಕವರ್ ಆಗಿದೆ.
ಹ್ಞೂ ಸರ್.
ಒಂದು ಎಕರೆಯಲ್ಲಿ ಕವರ್ ಆಗಿರೋದು. ನೀವು ಎಷ್ಟು ಎಕರೆಗೆ ನೀವು ಇಲ್ಲಿಂದ ನೀರು ಸಪ್ಲೈ ಮಾಡ್ತೀರಿ?
ಸರ್ ಇಲ್ಲಿದ್ದ 12 ಎಕರೆ ನೀರು ಸಪ್ಲೈ ಮಾಡ್ತೀವಿ ಸರ್ ತೋಟಕ್ಕೆ.
12 ಎಕರೆ.
ಹ್ಞೂ
12 ಎಕರೆ ಅಂದರೆ ಇದು ಒಂದು 8 ಎಕರೆನಾ?
ಹ್ಞೂ ಸರ್, ಇದು 8 ಎಕರೆ ಬರುತ್ತೆ ಸರ್.
ಮತ್ತು ಇದು ಬಿಟ್ಟು 4 ಎಕರೆ
ಇಲ್ಲಿದ್ದ ಒಂದು 2 ಎಕರೆ ದೂರ, ಒಂದು 2 ಕಿಲೋಮೀಟ್ರ್ ದೂರ ಇದೆ ಸರ್. ಅಲ್ಲಿ ಪೈಪ್ಲೈನ್ ಇದೆ ಸರ್, ಅಲ್ಲಿಗೂ ಡಂಪ್ ಆಗುತ್ತೆ ಸರ್ ಇಲ್ಲಿಂದ.
ಡಂಪ್ ಆಗುತ್ತಾ ಇಲ್ಲಿಂದ?
ಹ್ಞೂ ಸರ್, ಡಂಪ್ ಈಸಿಯಾಗಿ ಹೋಗುತ್ತೆ ಸರ್.
ಈಸಿಯಾಗಿ ಹೋಗುತ್ತಾ ಏನು? ಮತ್ತು ಅಲ್ಲಿಂದ ಏನಾದ್ರು ಮೋಟ್ರ್ ಕನೆಕ್ಷನ್ನು ಈ ಥರ ಏನು ಮಾಡಿದ್ರೆ 2 ಕಿಲೋಮೀಟ್ರ್ ಈಸಿಯಾಗಿ ಇದೇ ನೀರಲ್ಲೇ ಹೋಗುತ್ತೆ ಫೋರ್ಸಲ್ಲಿ.
ಇಲ್ಲ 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 ಸರ್, ಈಸಿಯಾಗಿ ಹೋಗುತ್ತೆ. ಈಸಿಯಾಗಿ ಇಲ್ಲಿದ್ದಾನೆ ಹೋಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಇದು ಅನುಕೂಲನಾ ಇದು ರೈತರಿಗೆ?
ಹ್ಞೂ ಸರ್, ಅನುಕೂಲನೇ ಸರ್.
ಹಾಂ ಹಾಂ,
ಬಟ್ ಅಷ್ಟೇ ಖರ್ಚು ಮಾಡಬೇಕು ಮತ್ತು ಸ್ವಲ್ಪ ಡಿಪಾರ್ಟ್ಮೆಂಟ್ ಕಡೆಯಿಂದನೇ ಹೆಲ್ಪ್
ಖರ್ಚು ಮಾಡ್ಬೇಕು
ಭಾಳ ಅನುಕೂಲ ಸರ್, ಅನುಕೂಲ ಅನ್ನೋದೇನು ಭಾಳ ಅನುಕೂಲ ಇದೆ.
ತೊಗೋಬೇಕು, ಭಾಳ ಅನುಕೂಲ ಆಗುತ್ತೆ.
ಅದೇ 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 ನಾವು ಹೆಂಗೆ ಖರ್ಚು ಮಾಡ್ತೀವಿ ಹಂಗೆ ವಾಪಸ್ ಬರ್ಬೇಕಂದ್ರೆ.
ಹಂಗೆ ವಾಪಸ್ ನಮಗೆ ಬರುತ್ತೆ ಸರ್.
ಹ್ಞೂ
ನಾವು ಎಷ್ಟು ಅಮೌಂಟು ಹಾಕ್ತೀವೋ ಅಷ್ಟು ಅಮೌಂಟ್ ನಮಗೆ ಲಾಭನೇ, ಅದರ ಡಬಲ್ ಬರುತ್ತೆ ನಮಗೆ.
ಅದೇ ಅದೇ. ಅಲ್ಲ, ನೀವೇನು ಮಾಡಿದ್ದೀರ ಅಂದರೆ ಇಲ್ಲಿ 1 ಎಕರೆ ಹೊಲನೇ ಅದಕ್ಕೆ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀರಿ ನೀವು,
ಹೌದು.
ಹ್ಞೂ ಸರ್.
ಈಗ
ಕರೆಕ್ಟ್ ಅಲ್ವಾ ಸರ್?
ಹ್ಞೂ
ಅಪ್ರಾಕ್ಸಿಮೇಟ್ಲಿ ಎಲ್ಲ ಸೇರಿ 12 ಲಕ್ಷ ಏನೋ ಅಲ್ಲ
12 ಲಕ್ಷ ಇದು ಬಿಟ್ಬಿಡಿ,
ಹ್ಞೂ ಸರ್, 12 ಲಕ್ಷ ಹೋಗಿದೆ
ಜಮೀನು?
ಜಮೀನು ಬಿಟ್ಟು
ಜಮೀನಿನ ಬಿಟ್ಟು ಹೇಳ್ತಾ ಇರೋದು ನಾನು.
ಅದೇ ಅದೇ.
12 ಲಕ್ಷ ರೂಪಾಯಿ ಪಾಪ ಇವ್ರದ್ದೆಲ್ಲ ಖರ್ಚು ಮಾಡಿರೋದು ಇದಕ್ಕೆ, ಗುಂಡಿ ಹೊಡೆಸ್ಲಿಕ್ಕೆ ಮತ್ತು ಈ ಪಾಟು, ಮತ್ತು ಇದು ಗೌರ್ಮೆಂಟ್ ಸಬ್ಸಿಡಿನೂ ಸ್ವಲ್ಪ ಕೊಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ.
ಅದಾದಮೇಲೂ ಇಷ್ಟ ಆಗಿರೋದು ಇವ್ರ ಖರ್ಚು. 1 ಎಕರೆ ಹೊಲ ಇದಕ್ಕೆ ಇನ್ವೆಸ್ಟ್ ಮಾಡಿಬಿಟ್ಟವ್ರೆ. ಇಲ್ಲ, ಚೆನ್ನಾಗಿದೆ ಸರ್.
ಸರ್. ಬೋರು
1000 ಅಡಿ ಇದ್ದ ನೀರು ಬಿದ್ದರೆ ಮಾತ್ರ ನೀರು ಈಗ ಸದ್ಯಕ್ಕೆ ಇಲ್ಲೆಲ್ಲ ಹೊಡಿತವೆ ಅಂತ ಲೆಕ್ಕ. ಬೇಸಿಗೆ 1000 ಅಡಿ ಇದ್ದ ಮೇಲಿದ್ದವು ಇಲ್ಲ,
500 ಅಡಿ 500 ಅಡಿ ಮೇಲಿದ್ದವು ಯಾವ ಇಲ್ಲ, ಯಾವ ಹೊಡಿತಿಲ್ಲ, ಎಲ್ಲ ನಿಂತ್ಕೊಂಡವು ಈಗ.
ಎಲ್ಲ ನಿಂತ್ಕೊಂಡಿದ್ದಾವೆ ಈಗ ಆಲ್ರೆಡಿ.
ಅಲ್ಲ, ಈ ವರ್ಷ ಮಳೆ ಚೆನ್ನಾಗಾದ್ರೂ ನಿಂತ್ಕೊಂಡಿದಾವ?
ಮಳೆ ಚೆನ್ನಾಗಾಯ್ದ್ರು ಎಕ್ಸೆಸ್ ಆದ್ರೂ ನಿಂತ್ಕೊಂಡಿದ್ದಾವೆ.
ಹ್ಞೂ ಸರ್, ಮಳೆ ಚೆನ್ನಾಗಾದ್ರೂ ನಿಂತ್ಕೊಂಡು
ಅಲ್ಲ, ಇಲ್ಲಿ ಸುತ್ತಮುತ್ತ ಕೆರೆಗಳು ಹಾಕಿದಾರಲ್ಲ?
ಅಂದರೆ ಸರ್
ಸರ್.
ಹಾಕಿದಾರೆ ಸರ್, ಅಂದ್ರೆ ಯಾವ ಲಿಂಕ್ ಇಲ್ಲ,
ಕೆರೆ ಯಾಕ್ಯಾರ ಅಂದರೆ ಲಿಂಕ್ ಕೆರೆಯಿಂದ ಬೋರ್ಗಳು ಯಾವ ಲಿಂಕ್ ಇರ್ತಾವೆ ಅವು ಹೊಡಿತದ ಸರ್.
ಅವು ಹೊಡಿತದವು
ಹಾಂ ಹಾಂ.
ಲಿಂಕ್ ಇಲ್ದವು ಎಲ್ಲ ನಿಂತ್ಕೊಂಡವು
ನಿಂತ್ಕೊಂಡು.
ನಿಂತ್ಕೊಂಡಿದ್ದಾವೆ. ಮತ್ತು ಇನ್ನೊಂದೇನೆಂದರೆ ಕೆಲವೊಂದು ಸೈಡು ಕರೆಕ್ಟಾಗಿ ಮಳೆ ಬಂದಿಲ್ಲ ಸರ್,
ಬಂದಿಲ್ಲ ಬಂದಿಲ್ಲ, ಮಳೆನೇ ಇಲ್ಲ, ನೀರು ಹೊರ ಇದಿಲ್ಲ.
ಸರ್. ನಮ್ಮೂರ ಸೈಡು ಮಳೆನೇ ಇಲ್ಲ ಸರ್. ಒಂದು ಸಲನೂ ಕಟ್ಟೆಯಿಂದ ನೀರು ಹರಿದೋಗಿಲ್ಲ.
ಅಂದ್ರೆ ಸಫಿಷಿಯಂಟ್ ಮಳೆ ಆಗಿದೆ, ಎಕ್ಸೆಸ್ ಮಳೆ ಆಗಿದೆ ಅಂದ್ರೆ ಬೆಳೆಗೆ ಎಕ್ಸೆಸ್ ಆಗೈತೆ, ನೀರು ಹರಿದಾಡಂಗ್ ಬಂದಿಲ್ಲ.
ಹ್ಞೂ. ಹಾಂ,
ನೀರು ಹರ್ದಾಡಂಗೆ.
ಬಂದಿಲ್ಲ
ಹಸೆ ಮಳೆ ಸರ್.
ಹರ್ದಾಡಂಗೆ ಬಂದಿಲ್ಲ, ಕೆರೆ ತುಂಬಂಗೆ ಬಂದಿಲ್ಲ.
ಇಲ್ಲ ಸರ್, ಹಸೆ ಮಳೆ ಸರ್.
ಬಂದಿಲ್ಲ ಬಂದಿಲ್ಲ. ಹಳ್ಳ ಹರಿಬೇಕಿತ್ತು, ಹಳ್ಳ ಹರಿದಿಲ್ಲ.
ಅಡಿಕೆ ಗಿಡಕ್ಕೆ ಅಗತ್ಯಕ್ಕೆ ಅಂತ
ಈಗಿದೆ ಯಾವ ಕಡೆ ಬರುತ್ತಿದೆ, ಯಾವ ಭಾಗದಾಗ ಬರುತ್ತಿದೆ ನಿಮ್ಮ ಊರು ಸುತ್ತಮುತ್ತ?
ನಿಯರ್ ಸಿರಿಗೆರೆ ಭರಮಸಾಗರ
ಸರ್ ಸಿರಿಗೆರೆ ಭರಮಸಾಗರನೇ,
ಹ್ಞೂ. ಅಲ್ಲ, ಓಕೆ, ಅಲ್ಲಿ ಕೆರೆ ಎಲ್ಲ ತುಂಬಿದ್ದು ಯಾವ ಲಿಂಕ್ ಇದಾವ ಅಷ್ಟೇ ನೀರು ಹೊಡಿತಿದಾವೆ,
ಬಟ್ ಇಲ್ಲಿ ಬರ್ತಾ ಇಲ್ಲ ಸರ್.
ಹೊಡಿತದೆ, ಇಲ್ಲಿ ಬರ್ತಿಲ್ಲ ಸರ್.
ಇಲ್ಲಿ ಬರ್ತಾ ಇಲ್ಲ.
ಇಲ್ಲಿ ನಮಗೆ ನಿಯರ್ ಅಂದರೆ ಕಾತ್ರಾಳ್ ಕೆರೆ ಆಗುತ್ತೆ ಸರ್.
ಕಾತ್ರಾಳ್ ಕೆರೆ ಆಗುತ್ತೆ.
ಹಾಂ.
ಕಾತ್ರಾಳ್ ಕೆರೆ ತುಂಬಿದಾಗ ಇನ್ನು ವರ್ಷ ಮಾರ್ಚ್ 8 ತನಕ ಹೊಡೆದು ಸರ್.
ಹ್ಞೂ.
ಈ ಸಲ ಮಾರ್ಚ್ 8 ತನಕ ಹೊಡೆದು ಸರ್. ಫೆಬ್ರವರಿ 8ಗೆ ನಿಂತಂದು
ಬಟ್ ಕೆರೆ ಫುಲ್ ನೀರೈತಲ್ಲ ಕಾತ್ರ,
ಫುಲ್ ನೀರಿದೆ ಸರ್, ಲಿಂಕ್ ಇಲ್ಲ
ಫುಲ್ ನೀರಿದೆ ಅಂದ್ರೂ ನಮಗೆ ಲಿಂಕ್ ಇಲ್ಲ ಸರ್ ಅದು.
ಮತ್ತೆ ಅರ್ಥ ಅರ್ಥ ಮಾಡ್ಕೊಂಬಿಡ್ರಿ.
ಈಗ ಅದಕ್ಕೆ ನೀವು Krishihonda ಮಾಡಿದ್ದೀರಾ?
ಅದಕ್ಕೆ ಕೃಷಿ ಹೊಂಡ ಸರ್.
ಎಷ್ಟು ಲೀಟರ್ ಇದೆ ಅದು?
2 ಕೋಟಿ ಲೀಟ್ರ್ ಹಿಡಿಯುತ್ತೆ.
ಒಬ್ಬೊಬ್ಬ
2 ಕೋಟಿ ಲೀಟರ್.
ಹ್ಞೂ
ಬನ್ನಿ ಅದ್ರ ಮಾತಾಡೋಣ.
ಟ್ರಾಫಿಕ್ ಮಾತ್ರ ಬಂದೈತೆ ಮಳೆ, ಬಟ್ ಅಡಿಕೆದವರಿಗೆ ಅಷ್ಟು
ಹಾಂ, ಅಡಿಕೆದವ್ರಿಗೆ ಬರಂಗೆ ನೀರು ಬಂದಿಲ್ಲ, ಈ ಕಡೆ ಮಳೆ ಬಂದಿಲ್ಲ.
ಸಫಿಸಿಯೆಂಟ್ ಇಲ್ಲ.
ಏನಿದ್ರೆ ಹೆಸರು ರಾಣಿನಾ?
ರಾಣಿ ಅಂತ ಸರ್.
ತೋಟ ಎಲ್ಲ ಮೇಂಟೈನ್ ಮಾಡುತ್ತಾ?
ಹಾಂ, ಮೇಂಟೈನ್ ಮಾಡುತ್ತೆ ಎಲ್ಲ ಅಡ್ಡಾಡ್ಕೊಂತ.
ಹಾಂ ಹಾಂ ಹಾಂ.
Krishihonda. ಇದಾ 1 ಎಕರೆ.
ಪೂರ್ತಿ 1 ಎಕರೆಗೆ ಐತೆ.
ಇದೇ ಥರ ಎಷ್ಟು ಜನ ಮಾಡಿದಾರೆ ನಿಮ್ಮ ಊರಲ್ಲಿ?
ಇದೊಂದೇ ಸರ್ ಈಗ ಸದ್ಯ.
ಸರ್ ನಾವು ಒಬ್ಬರೇ ಮಾಡಿ ಸರ್. ಈ ಸದ್ಯ ಅಂದ್ರೆ ನಾವು ಒಬ್ಬರೇ ಮಾಡಿರೋದು
ಹ್ಞೂ ಹ್ಞೂ ಹ್ಞೂ
ಮುಂಬರುವ ದಿನದಲ್ಲಿ ಭಾಳ ಆಗ್ಬೋದು.
ಈಗ ಇದು ಎಷ್ಟು ಆಳ ಐತಣ್ಣ?
ಸರ್. ಈಗ 30 ಫೀಟ್ ಐತೆ ಸರ್.
30 ಫೂಟ್ ಇದೆ ಸರ್.
30 ಫೀಟ್. 1 ಎಕರೆಯಲ್ಲಿ ಮಾಡಿದ್ದೀರ ಕೃಷಿ ಹೊಂಡನ?
ಹ್ಞೂ ಸರ್, ಒಂದು ಎಕರೆಯಲ್ಲಿ ಮಾಡಿ.
ಜೋರಾಗಿ ಮಾತಾಡು. ತೆಗಿಸ್ತೀನಿ.
1 ಎಕರೆ.
ಹ್ಞೂ ಸರ್, ಒಂದು ಎಕರೆಯಲ್ಲಿ
ಹ್ಞೂ ಹ್ಞೂ ಹ್ಞೂ. ಸುತ್ತ ಎಲ್ಲ ಇದನ್ನು ಹಾಕ್ಸ್ಬಿಟ್ಟಿದ್ದೀರ.
ಮೆಸ್ ಹಾಕಿ
ತಂತಿ ಬೇರೆ ಮೆಸ್ ಹಾಕ್ಸಿ ಸರ್, ಎಲ್ಲ ತಂತಿ ಕಂಬ
ಹಾಂ ಹಾಂ ಹಾಂ. ಅಂದರೆ 2 ಬೋರಲ್ಲಿ ನೀವು ಇದನ್ನು ಮಾಡ್ತೀರಾ, ಇದಕ್ಕೆ ಡಂಪ್ ಮಾಡ್ತೀರಾ ನೀರು?
ಸರ್. 2 ಬೋರಲ್ಲ, 3 ಬೋರು.
ಹಾಂ, ಇನ್ನೊಂದು ಬೋರು?
ಇಲ್ಲೊಂದು ಇದೆ ಸರ್,
ಇನ್ನೊಂದು ಇಲ್ಲ, ಇಲ್ಲಿ ಬರುತ್ತೆ ಇಲ್ಲಿ.
ಓ, ಇಲ್ಲೊಂದು ಬರುತ್ತಾ?
ಇಲ್ಲೊಂದು ಬರುತ್ತೆ ಸರ್.
ಹಾಂ ಹಾಂ
ಅಲ್ಲಿ 2 ಬೋರು ಅಷ್ಟು ಟೈಟ್. ಟೋಟಲ್ ನಮ್ಮವು 5 ಬೋರ್ ಇದೆ ಸರ್.
ಹಾಂ. 5 ಬೋರ್ ನೀರು ಇದಕ್ಕೆ
5 ಬೋರಲ್ಲಿ ನೀರು ಡಂಪ್ ಮಾಡಿದ್ವಿ ಸರ್. 1.5 ತಿಂಗಳಿಗೆ ತೊಟ್ಟಿ ತುಂಬಿತ್ತು.
ಅಂದರೆ ಒಂದು ಸಲ ನೀನು ನೀರು ಬಿಟ್ಟರೆ, ಅಂದರೆ ಇದಕ್ಕೆ ಡಂಪ್, ಇದಕ್ಕೆ ತುಂಬಲಿಕ್ಕೆ ಸ್ಟಾರ್ಟ್ ಮಾಡಿದರೆ 1.5 ತಿಂಗಳು ಬೇಕಿತ್ತು ತುಂಬಲಿಕ್ಕೆ.
1.5 ತಿಂಗಳು, 1.5ರಿಂದ 2 ತಿಂಗಳು ಬೇಕು ಸರ್ ತುಂಬಕ್ಕೆ.
ಅಂದರೆ 2 ತಿಂಗಳು ಬೇಕಿತ್ತು ನೀರು ತುಂಬಲಿಕ್ಕೆ.
ಹ್ಞೂ ಸರ್, 2 ತಿಂಗಳು ಬೇಕು
ಇದು ನೀನು 2 ತಿಂಗಳು ಆದಮೇಲೆ ನೀರು ಎಷ್ಟು ದಿವಸ ನೀನು ಗಿಡಕ್ಕೆ ಕೊಡ್ಬೋದು ಅಡಿಕೆ ಗಿಡಕ್ಕೆ?
ಸರ್. 2 ತಿಂಗಳು ನೀರು ಹೊಡೆದ್ರೆ 2 ತಿಂಗಳೇ ನೀರು ಕೊಡ್ಬೋದು ಅಡಿಕೆ ಗಿಡಕ್ಕೆ. ನೀರು ಒಂದು ಬೋರ್ ಹೊಡಿಲಿಲ್ಲದ್ರೆ 2 ತಿಂಗಳು ಅಡಿಕೆ ಗಿಡಕ್ಕೆ ಮೇಂಟೈನ್ ಮಾಡ್ಬೋದು.
ಒಂದು ಬೋರ್ ಹೊಡಿಲ್ಲ ಅಂದರೆ 2 ತಿಂಗಳು ಇದನ್ನು ಮೇಂಟೈನ್ ಮಾಡ್ಬೋದು. ಅಲ್ಲಿಗೆ ಇದು ಎಷ್ಟು ಕೋಟಿ ಲೀಟ್ರ್ ನೀರು ಬರುತ್ತೆ ಇದರಲ್ಲಿ?
2 ಕೋಟಿ ಲೀಟ್ರ್ ನೀರು ಬರುತ್ತೆ ಸರ್
2 ಕೋಟಿ ಲೀಟ್ರು.
1 ಎಕರೆ ಅಲ್ಲ?
1 ಎಕರೆಯಲ್ಲಿ.
ಫೆನ್ಸಿಂಗ್ ಎಲ್ಲ ಮಾಡಿದಿರಲ್ಲ ಇದಕ್ಕೆ?
1 ಎಕರೆ.
ಹ್ಞೂ ಸರ್,
ಫೆನ್ಸಿಂಗ್ ಯಾಕೆ ಈಗ ನೆಸೆಸರಿ ಇದೆ ಅದಕ್ಕೆ ಫೆನ್ಸಿಂಗು ಈಗ ಸುತ್ತ?
ಹ್ಞೂ ಸರ್. ಈಗ ನಾಯಿ ಬೀಳುತ್ತವೆ ಸರ್,
ಹಾಂ, ಈಗ ಯಾರಾದರೂ ಬರ್ಬೋದು ಸರ್.
ಹಾಂ ಹಾಂ.
ಮತ್ತು ಆಕಳಗಳು ಎಲ್ಲ ಬರುತ್ತೆ.
ಈಗ ಹೆಂಗೆ ಗೊತ್ತಾ ಸರ್,
ಅದನ್ನೇ ಮೇಂಟೈನ್ ಮಾಡೋಕ್ಕಾಗಲ್ಲ ಸರ್. ಈಗ ಇಲ್ಲಿ ಕೂತನಕ್ಕಾಗಲ್ಲ,
ಹ್ಞೂ ಹ್ಞೂ.
ಈಗ ಯಾರಾದರೂ ಬಂದಿರ್ತಾರೆ ಅಕೇಶ್ನಲ್ಲಿ
ಎಲ್ಲಾದರೂ ಪಾಟ್ ಹರಿದ್ರೆ ನೀರೆಲ್ಲ ವೇಸ್ಟ್ ಆಗಿ ಹೋಗ್ತಾವೆ.
ವೇಸ್ಟ್ ಆಗುತ್ತೆ ಸರ್.
ಈಗ ಇದು ಕೃಷಿ ಇಲಾಖೆಯಿಂದ ಬರ್ತಿದೆ ಇದು?
ಸರ್, ತೋಟಗಾರ ಇಲಾಖೆ
ತೋಟಗಾರಿಕೆ ಇಲಾಖೆ
ತೋಟಗಾರಿಕೆ ಇಲಾಖೆಯಿಂದ ಇವರು ಖರ್ಚಿಟ್ಟು ಮಾಡಿಸಿದ್ದಾರೆ ಸರ್.
ನಾವು ಮಾಡಿಸಿ.
ಎಲ್ಲ
ತೋಟಗಾರ ಇಲಾಖೆಯವರು ಈಗ ತಾಡ್ಪಲಿ ಆಗೋವಷ್ಟು ಕೊಟ್ಟಾರೆ ಸರ್. 5.5 ಲಕ್ಷ ಕೊಟ್ಟಾರೆ ಅಷ್ಟೇ.
ಹ್ಞೂ ಹ್ಞೂ.
ಇನ್ನು ಉಳ್ದೆಲ್ಲ ನಮ್ಮದೇ. 12.5 ಲಕ್ಷ ಖರ್ಚಾಗಿದೆ ಇದಕ್ಕೆ ತೊಟ್ಟಿ.
ಖರ್ಚಾಗೈತೆ. ಹ್ಞೂ ಹ್ಞೂ. 5.5 ಲಕ್ಷ ತೋಟಗಾರಿಕೆ.
ತಾಡ್ಪಾಲಿಂದ ಕೊಟ್ಟಾರೆ ಅಷ್ಟೇ. ತಾಡ್ಪಾಲಿಗೆ 5.5 ಲಕ್ಷ ಆಗಿದೆ ಸರ್ ಇದು.
ಯಾವ ವರ್ಷದಲ್ಲಿ ಮಾಡ್ಕೊಂಡಿದ್ದು?
ಸರ್, ಈಗ ಒಂದು 3 ತಿಂಗಳು ಹಿಂಚೆ ಮಾಡಿದ್ವಿ ಸರ್.
ಹಾಂ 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 ಹಾಂ.
ಇಲ್ಲ, ಚೆನ್ನಾಗೈತಿದು.
ಅಕ್ಟೋಬರ್ ನವಂಬರಲ್ಲಿ ಮಾಡಿದ್ವಿ
ಇಲ್ಲ ಅಂದರೆ ನಿಮ್ಮ ನೀರು ಈ ತೋಟಕ್ಕೆ ನೀವು ನೀರು ಕೊಡಲೇಬೇಕಾಗುತ್ತೆ.
ಮೇಂಟೈನ್.
ಲಾಸ್ಟ್ ಇಯರೇ ಕಡಿಮೆ ಬಿದ್ದೈತೆ.
ಹ್ಞೂ ಸರ್.
ಇದು ಈ ವರ್ಷ ಮಾಡ್ಕೊಂಡಿದ್ದ?
ಹ್ಞೂ, ಈ ವರ್ಷ ಮಾಡಿ ಒಂದು 3 ತಿಂಗಳು ಆಯ್ತು ಸರ್ ಮಾಡಿ.
ಈ ವರ್ಷ 3 ತಿಂಗಳಾಯ್ತಂತ.
ಅದೇ ಇವ್ರು ಲಾಸ್ಟ್ ವರ್ಷ ಆಗಿದ್ದಕ್ಕೆ ಎಚ್ಚರ್ಕೊಂಡು ನೀವು ಮಾಡ್ಕೊಂಡಿದ್ದೀರಾ.
ಹ್ಞೂ
ಅಂದರೆ ಸರ್ ಈಗ ನೋಡಿ, ಇವ್ರದ್ದು 2 ತಿಂಗಳು ಅಲ್ಲ 1.5 ತಿಂಗಳು ನೀರು ತುಂಬಲಿಕ್ಕೆ ತೊಗೊಳುತ್ತೆ ಟೈಮು. ಅದಾದಮೇಲೆ 2 ತಿಂಗಳು ಇವ್ರು ಇದನ್ನು ಕಾಪಾಡ್ಬೋದಲ್ಲ ತೋಟನ.
ಹೌದು,
ಸೊ ಅಟ್ಲೀಸ್ಟ್ ಮಳೆಗಾಲದಲ್ಲಿ ಅಲ್ಲಿ ನೆಂದ್ರೂ ಇದನ್ನು ನಾವು ತುಂಬಿಸ್ಕೊಂಡು ಅದಾದಮೇಲೆ ಇದು ಮಳೆ ಕಡಿಮೆ ಆದಾಗ ಸೊ ನಾವು ಅದನ್ನ ಕೊಡ್ಬೋದಲ್ಲ.
ಬೇಸಿಗೆಗೆ. ಈಗ ನೋಡಿ, ಈಗ ಮಾರ್ಚ್ ಏಪ್ರಿಲ್ ಆಲ್ಮೋಸ್ಟ್ 2 ತಿಂಗಳು ಕವರ್ ಆಗುತ್ತೆ. ಮತ್ತು ಮೇನು ಹಾಗೆ ಕವರ್ ಆಗಿಬಿಡುತ್ತೆ ಇದರಲ್ಲಿ, ಮುಗೀತಲ್ಲ.
ಹ್ಞೂ.
ಹ್ಞೂ ಸರ್, ಮೇನು ಕವರ್ ಆಗುತ್ತೆ.
ಅಂದರೆ ಏನು ಸಮಸ್ಯೆ ಇಲ್ಲ.
ಇಲ್ಲ ಸಮಸ್ಯೆ ಏನಿಲ್ಲ, ಮೇಂಟೈನ್ ಮಾಡ್ಬೋದು.
ಊರು ಕೈ ಕೊಟ್ಟರು ಕೃಷಿ ಹೊಂಡಿ ಕೈ ಹಿಡಿಯುತ್ತೆ.
ಕೃಷಿ ಹೊಂಡ ಕೈ ಹಿಡಿಯುತ್ತೆ, ಅದು ಬೋರ್ ಮೇಂಟೈನ್ ಇರ್ಬೇಕು ಸರ್.
ಮೇಂಟೈನ್ ಇರಬೇಕು.
ಹಾಂ, ನೀರಲ್ಲಿ ಅಟ್ಲೀಸ್ಟು.
ಒಂದು 2 ಇಂಚ್, 3ರಿಂದ ಇಂಚ್, 3 ಇಂಚ್ ಬಂದರೆ ಸಾಕು ಸರ್ ನಮಗೆ.
ಹಾಂ, ಈಗ ಅಷ್ಟು ಸೇರಿ ನಿಮ್ಮದು ಅಷ್ಟೇ ಈಗ ಎಷ್ಟು ಹೊಡಿತದೆ ಮೇಡಮ್ ಅದು?
ಹ್ಞೂ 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 ಹ್ಞೂ.
ಈಗ 3 ಬೋರ್ ಸೇರಿ ಎಷ್ಟು ಇಂಚ್ ಬರುತ್ತೆ?
ಸರ್ 3 ಬೋರು ಸೇರಿ ಒಂದು 5 ಇಂಚ್ ಬರುತ್ತೆ ಸರ್. 5ರಿಂದ 6 ಇಂಚ್ ಬರುತ್ತೆ.
5ರಿಂದ 6 ಇಂಚು.
ಹ್ಞೂ ಸರ್.
Okay okay.
ಎಷ್ಟಿದೆ ಇದು ಫೀಟು?
30 ಫೀಟ್ ಇದೆ ಸರ್.
30 ಅಡಿ.
ಹಿಂಗೆ ಉದ್ದ.
ಸರ್ ಹಿಂಗೆ 150 ಅಡಿ ಇದೆ ಸರ್. ಹಿಂಗೆ ಅಲ್ಲ, ಹಿಂಗೆ 200 ಅಡಿ ಇದೆ ಸರ್, ಹಿಂಗೆ 150 ಅಡಿ ಇದೆ.
ಉದ್ದ 200 ಅಡಿ, ಅಗಲ 150 ಅಡಿ, ಆಳ ಬಂದ್ಬಿಟ್ಟು 30 ಅಡಿ. ಆಳ ಅಡಿ ಅಂದರೆ 30 ಅಡಿ ಒಳಗಿದೆ.
30 ಅಡಿ ಬರುತ್ತೆ
ಡೆಪ್ತ್ ಇದೆ ಸರ್, 30 ಡೆಪ್ತ್.
ಹ್ಞೂ. ಅಂದರೆ ಇಲ್ಲಿ ಯಾರು ಈಜ್ಲಿಕ್ಕೆ ಪಾಜ್ಲಿಕ್ಕೆ ಬರ್ತಾರೇನು?
ಸರ್. ಬರ್ತಾರೆ ಸರ್ ಹುಡುಗರು, ನಾವೇ
<laughs> ನೀವೇ ಬರೋದಾ?
ನೈಸ್.
ಯಾರು ಬರಲ್ಲ ಸರ್.
ಹಾಂ ಹಾಂ.
ಹೆಂಗೆ ಬಂದರೆ ಬಿಡ್ಸೋಣ ಸರ್. ಈಜು ಬರ್ದಾರೆ ಇರ್ತಾರೆ, ಬಂದರೆ ಬರ್ಲ್ದಾರ ಇರ್ತಾರೆ, ಎಲ್ಲರನ್ನೂ ಇದು ಮಾಡೋಕ್ಕಾಗಲ್ಲ ಸರ್.
ಏ ಕರೆಕ್ಟ್ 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 ಕರೆಕ್ಟ್.
ಇದು
ಹೌದೌದು.
ತೋಟಗಾರಿಕೆ
ಮೋಟ್ರ್ ಸರ್. ಇದು
ಹಾಂ.
ಇಲಾಖೆಯಲ್ಲಿ ಏನಾದರೂ ಸ್ಕೀಮಾ?
ಸರ್ ಸ್ಕೀಮ್ ಅಂತ ಅಲ್ಲ, ನಾಗ ಅವರು ಸ್ಕೀಮ್ ಮಾಡಿದ್ರು ಸರ್, ಅವರು ಮಾಡ್ಸೋಕ್ಕಂತ ಎಲ್ಲರೂ ಇದಕ್ಕೂ ನಾವು ಮಾಡ್ಕೊಂಡ್ವಿ ಸರ್.
ಹ್ಞೂ
ಒಂದು ಅಂದರೆ ಜಿಲ್ಲೆಗೆ ನಮ್ಮ ಇದು ಇದಕ್ಕೆ ಹೋಬ್ಳಿಗೆ ಒಂದು ಕೊಟ್ಟಾರೆ ಸರ್, ವರ್ಷಕ್ಕೆ ಒಂದು ಕೊಡ್ತಾರೆ ಅಷ್ಟೇ ಇಲ್ಲಿ.
ಹ್ಞೂ ಹ್ಞೂ.
ಹ್ಞೂ.
ಆಮೇಲೆ ಮುಂದಿನ ವರ್ಷ ಮತ್ತು ಬೇರೆ ಯಾರು ನಮ್ಮೂರಲ್ಲಿ ಮಾಡ್ಸ್ಕೊಳೋದಾದ್ರೆ ಮಾಡ್ಸ್ಕೊಬೋದು, ಮತ್ತು ಬೇರೆ ನಮ್ಮ ತಾಲೂಕಿನ ಯಾರಾದ್ರು ಮಾಡ್ಸ್ಕೊಬೋದು.
ಅದು ಇದು ಬೋರ್ ಅದು ತೇಲುತ್ತಾ?
ಈಗ ಮತ್ತೊಂದು ಆಗಿದೆ ಸರ್ ಇಲ್ಲಿ.
ಅದು ತೇಲ್ತೈತಲ್ಲ ಮೋಟ್ರ್, ಅದೇ ತೇಲ್ತಾ ಇದೆ ಅದಲ್ಲ.
ಹ್ಞೂ ಸರ್, ತೇಲುತ್ತೆ ಸರ್. ಬೋರ್ ಅಲ್ಲ ಸರ್, ಅದು ಮೋಟ್ರ್. ಹ್ಞೂ ಸರ್, ತೇಲ್ತಾ ಇದೆ
ಅಂದರೆ ಅದು ಇದನ್ನೇನೋ ಕಟ್ಟಿದ್ದೀರ ನೀವು?
ಸರ್. ಅದು ಒಂಥರ ಮೀನಿಂದು ದೋಣಿ ಮಾಡ್ತಾರಲ್ಲ ಸರ್, ಸ್ಪಾಂಜ್ ಥರ ಅದು.
ಸ್ಪಾಂಜ್ ಸ್ಪಾಂಜ್ ಟೈಪ್. ಹಾಂ
ಅದು 10,500 ರೂಪಾಯಿ ಸರ್ ಅದು ಡಬ್ಬೆ.
ಹಾಂ ಹಾಂ ಹಾಂ. ಆ ಡಬ್ಬಿಲಿ.
ಮೋಟ್ರಿಗಾಗಿ ಮಾಡ್ಸಿರೋದು.
ಮೋಟ್ರಿಗಾಗಿ ಮಾಡ್ಸ್ಕೊಂಬಂದ್ವಿ ಸರ್. ಮೋಟ್ರ್ ಇಡೋಕ್ಕಾಗಿ 2 ಮೋಟ್ರ್ ಇಡ್ಬೋದು ಸರ್ ಅದರಲ್ಲಿ.
ಹಾಂ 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 ಹಾಂ.
2 ಮೋಟ್ರ್ ತೇಲುತ್ತೆ.
ಓ, ಅಲ್ಲಿಂದ ಈ ಕಡೆ ಸಪ್ಲೈ ಆಗುತ್ತಲ್ಲ.
ಹ್ಞೂ ಸರ್, ಅದು ತೇಲಾಡುತ್ತೆ ಸರ್.
ಅದು ರನ್ ಮಾಡುತ್ತೆ.
ಅದು ಎಲ್ಲಿ ಬೇಕಾದ್ರೂ ಹೋಗುತ್ತೆ, ಅಲ್ಲಿ ಲಾಸ್ಟಿಗೆ ತುದಿ ತನಕನೂ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಅದು ಆಳದಲ್ಲಿ ಒಂದು ಸ್ವಲ್ಪ ಗುಂಡಿ ತೋಡಿ ಆ ಥರ ಇಲ್ಲ, ಅದು ಸುಮ್ಮನೆ ತೇಲ್ತಿರೋದು ಅಷ್ಟೇ ಅದು.
ಇಲ್ಲ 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 ಸರ್, ಮೇಲೆ ತೇಲಾಡುತ್ತೆ ಸರ್, ಮೇಲೆ ತೇಲಾಡುತ್ತೆ.
ಆ ತೇಲಾಡ್ಕೆಂತ.
ಬೇಕಾದರೆ ಎಳ್ಕೊಬೋದು ಸರ್ ಈ ಕಡೆ.
ಹಾಂ ಹಾಂ ಹಾಂ.
ಮೋಟ್ರ್ ಪಾಟ್ರ್ ಸುಟ್ಟರೆ ಬೇಕಲ್ಲ ಸರ್ ಎಳ್ಕೊಳಕ್ಕೆ.
ಹಾಂ ಹಾಂ, ತೇಲಾಡ್ಕೆಂತಾನೆ ಮೋಟ್ರ್ ರನ್ ಆಗುತ್ತೆ.
ಹ್ಞೂ ಸರ್, ತೇಲಾಡ್ಕೊಂತಾನೆ ಮೋಟ್ರನ್ನು ಹೋಗುತ್ತೆ.
ಓಕೆ ಸರ್, ಆಯಿತು.